ಹೆಲೋ ಕರ್ನಾಟಕ, ಈ ಥರ ಕೈ ಮುಗಿದ ಕ್ಷಮೆ ಕೇಳುವ ಅರ್ಹತೆಯನ್ನು ನಾ ಕಳ್ಕೊಂಡಿನಿ. ಯಾಕಂದ್ರೆ ನಿಮಗೆ ಸಾಕಷ್ಟು ಸಲ ನಾ ಹೇಳ್ಕೊತ ಬನ್ನಿ, ಏನು ಮುಂದೆ ವಿಡಿಯೋ ಡಿಲೇ ಆಗೋದಿಲ್ಲ, ಟೈಮ್ ಟು ಟೈಮ್ ಅಪ್ಲೋಡ್ ಮಾಡ್ತಾನಂತ. ಆದ್ರೆ ನಾ ಹೇಳಿದ ಪ್ರತಿ ಸಲನೂ ವಿಡಿಯೋ ಅಪ್ಲೋಡ್ ಮಾಡೋದು ಭಾಳ ಅಂದ್ರೆ ಭಾಳ ಲೇಟ್ ಮಾಡಿ, ನಾಳೆ ಬರ್ತೈತೆ ಅಂತಿದ್ನಿ, ಮೂರು ನಾಲ್ಕು ದಿವ್ಸ ಬಿಟ್ಟು ಅಪ್ಲೋಡ್ ಮಾಡ್ತಿದ್ನಿ. ಅದು ಯಾದಕ್ಕಂತ ನಿಮ್ಗೆ ಆಲ್ರೆಡಿ ಭಾಳ ಅಂದ್ರೆ ಭಾಳ ಹೇಳೀನಿ. ಯಾಕಂದ್ರೆ ಅದು ಒಂದೇ ಕಾರಣ ಕಾಲೇಜ, ಯಾಕಂದ್ರೆ ಅಸೈನ್ಮೆಂಟ ಎಕ್ಸಾಮ್ ಅದು ಇದು ಬರೋಣ ಡಿಲೇ ಅಂದ್ರೆ ಭಾಳ ಡಿಲೇ ಮಾಡಿಸ್ತಿದ್ನಿ. ಆದ್ರೆ ಎರಡು ಮೂರು ದಿವಸ ಆದ ಬೇರೆ ಒಂದು ಎರಡು ಸಲ ನಾ ನಾಲ್ಕು ಐದು ತಿಂಗ್ಳು ಬಿಟ್ಟು ಒಮ್ಮೆ ವಿಡಿಯೋ ಅಪ್ಲೋಡ್ ಮಾಡೀನಿ. ಅದು ಯಾಕಂದ್ರೆ ಮೊದಲೇ ಸಲ ಅದ್ರ ಮೊದಲೇ ಸಲ ಹೇಳ್ಬೇಕಂದ್ರೆ ಅವಾಗ ಅವಾಗ ಹೇಳೀನಿ, ಎಕ್ಸಾಮ ಅಸೈನ್ಮೆಂಟ್ ಬರೋಣ ಮೂರಿಂದ ನಾಲ್ಕು ತಿಂಗಳು ಬಿಟ್ಟು ಅಪ್ಲೋಡ್ ಮಾಡೀನಿ. ಇನ್ನು ಎರಡನೇ ಸಲ ಇವಾಗ ಈಗ ನೀವು ನೋಡ್ತಿರ್ಬೋದು ka tech gamer ಅಂದ್ರೆ ನನ್ನ channel K tech gamer channel ಒಳಗೆ ನಾಲ್ಕು ತಿಂಗಳಾಯ್ತು ಇನ್ನೋದ್ರ ಒಂದು ವಿಡಿಯೋ ಬಂದಿಲ್ಲ. ಅದಕ್ಕೆ ಕಾರಣ ಏನಂದ್ರೆ ನಾ ಅಂದ್ರೆ ನಿಮ್ಗೆ ಎಲ್ಲರೂ ಕಮೆಂಟ್ ನಾಲ್ಕು ತಿಂಗಳಿಂದ ಎಲ್ಲರೂ ನಿಮಗೆ ಕಮೆಂಟ್ ನೋಡಿ ಅದ್ರಾಗ ಸಾಕಷ್ಟು ಕಮೆಂಟ್ ಹಿಂಗಿದ್ದು ಅಂದ್ರೆ ನಿಮ್ಮ ವಿಡಿಯೋಸ ವಿಡಿಯೋಸ ಕ್ವಾಲಿಟಿನೇ ಇಲ್ಲ, ಕ್ವಾಲಿಟಿನೇ ಇಲ್ಲ, ಯಾಕೆ ಒಂದು ಗೇಮ್ ಪ್ಲೇ ವಿಡಿಯೋ ಕ್ವಾಲಿಟಿನ ಸ್ವಲ್ಪ ಹೆಚ್ಚು ಮಾಡಿ ನಮ್ಗೆ ಏನೂ ಕಾಣುವಲ್ತತ್ತ ಅಂದು ಅಂದಿದ್ರಿ. ಅದಕ್ಕೆ ನಾನು ನಿರ್ಧಾರ ಮಾಡಿ ಯಾಕೆ ನಮ್ಮ ತಮ್ಮನೆಲ್ಲರೂ ಚಲೋ ರೆಡಿ ಮಾಡೋದ ಮ್ಯಾಲ ಒಳಗೆ ಈ ಥರ ಗೇಮ್ ಪ್ಲೇ ಅಂದ್ರೆ ನಿಮಗೆ ಬ್ಲರ್ ಬ್ಲರ್ ಕಾಣ್ತಂದ್ರೆ ನಿಮ್ಗೆ ಅದ್ರ ಏನು ಸಂಸ್ಥತಿ, ಗೇಮ್ ಪ್ಲೇ ನೋಡೋಕೆ ನಿಮ್ಗೆ ಇಂಟ್ರೆಸ್ಟ್ ಹೆಂಗೆ ಬರ್ತೈತಿ, ಇದನ್ನು ನಾನು ನಿರ್ಧಾರ ಮಾಡಿ ಇನ್ನು ಮುಂದೆ ನಾ ಏನೋ ಮಾಡ್ರು ಇನ್ನು ಮುಂದೆ ಈ ವಿಡಿಯೋ ಬಿಡೋದು ಬೇಡ. ಇನ್ನು ಮುಂದೆ ವಿಡಿಯೋ ಬಿಡೋದಾದ್ರೆ ಈ ಚಾನಲ್ ಒಳಗೆ ಆ ಒಂದು ಹೈ ಬಜೆಟ್ ಪಿ ಸಿ ತರೋದು ಮೊದಲು ಹೈ ಬಜೆಟ್ ಕಂಪ್ಯೂಟರ್ ತಂದು ಹೈ ಹೈ ಕ್ವಾಲಿಟಿ ವಿಡಿಯೋನ ಅಪ್ಲೋಡ್ ಮಾಡೋದಾದ್ರೆ ಹೈ ಕ್ವಾಲಿಟಿ ವಿಡಿಯೋನ ಅಪ್ಲೋಡ್ ಮಾಡಬೇಕಂತ ನಿರ್ಧಾರ ಮಾಡೀನಿ. ನಿರ್ಧಾರ ಮಾಡಿ ಆ ಥರ ನಿರ್ಧಾರ ಮಾಡಿ ನಾನು ಇದುವರೆಗೂ ಯಾವ ಒಂದು ವಿಡಿಯೋನ ಅಪ್ಲೋಡ್ ಮಾಡಿಲ್ಲ. ಅದಕ್ಕೆ ನಾ ಹೇಳಕತ್ತನ ಅಷ್ಟೇ ಅಲ್ಲ, ಇವತ್ತಿನ ಟೈಟಲ್ ಕೂಡ ಹಾಕಿದ್ದು ಇದನ್ನು, ಇದು ನನ್ನ ಕೊನೆ ವಿಡಿಯೋ ಅಂತ ವರಿ ಮಾಡ್ಕೋಬೇಡ್ರಿ. ನಾನಂತೂ ಕೊನೆ ವಿಡಿಯೋ ಅಂತ ಇದಲ್ಲ, ಈ ಕೊನೆ ವಿಡಿಯೋ ಹಾಕಿದ್ದ ಟೈಟಲ್ ಯಾಕಂದ್ರೆ ಇನ್ನು ಮುಂದೆ ಈ ಚಾನಲ್ ಒಳಗೆ ಲೋವೆಸ್ಟ್ ಹೊಲಸು ಹೊಲಸು ಕ್ವಾಲಿಟಿ ವಿಡಿಯೋ ಅಂದ್ರೆ ಇದ ಲಾಸ್ಟ. ಈಗ ಏನು ಮಾತಾಡ್ತಾನೆ ಇದ ಲಾಸ್ಟ. ಇನ್ನು ಮುಂದೆ ಎಂಥ ವಿಡಿಯೋ ಅಪ್ಲೋಡ್ ಆದ್ರೂ ಹೈ ಕ್ವಾಲಿಟಿ ಒಳಗೆ ಅಪ್ಲೋಡ್ ಮಾಡ್ತಾನೆ, ಲೋಯೆಸ್ಟ್ ಕ್ವಾಲಿಟಿ ಅಂದ್ರೆ ಒಟ್ಟೆ ಈ ಚಾನಲ್ ಸನೆ ಕೂಡ ತರುವುದಿಲ್ಲ. ಮತ್ತು ಇನ್ನೊಂದು ನಿಮ್ಗೆ ಏನು ಹೇಳ್ಬೇಕಂದ್ರೆ ಈ ಥರ ನಾ ಭಾಳ ಸಲ ಹೇಳೀನಿ, ಆದ್ರೆ ಇದೊಂದು ಸಲ ಲಾಸ್ಟ್ ಸಲ ಹೇಳತ್ತೀನಿ. ಇನ್ನು ಮುಂದೆ ಕನ್ಸಿಸ್ಟೆನ್ಸಿ ಭಾಳ ಅಂದ್ರೆ ಭಾಳ ಭಾರಿ ಮೇಂಟೈನ್ ಮಾಡ್ತಾನೆ. ಯಾಕಂದ್ರೆ ಒಂದು ವಾರ ಒಳಗೆ ನಾಲ್ಕರಿಂದ ಐದು ವಿಡಿಯೋ ತರ್ಬೇಕಂತ ನಿರ್ಧಾರ ಮಾಡೀನಿ. ಏನೂ ಇಲ್ಲಂದ್ರೆ ಮೂರು ವಿಡಿಯೋ ಆದ್ರೆ ಅಪ್ಲೋಡ್ ಮಾಡ್ತೀನಿ. ಇದು ಲಾಸ್ಟ್ ಸಲ ಹೇಳತ್ತೀನಿ. ಇನ್ನೇನು ಈ ಥರ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡ್ಲಿಕ್ಕಂದ್ರೆ ಇನ್ನು ಮುಂದೆ ನಾ ಸತ್ಯವಾಗ್ಲೂ ಹೇಳ್ತೇನೆ, ನೀವು ನೀವು ನನಗೆ ಬೈದ ಬೇಡ, ಈ ಚಾನಲ್ನ ಡಿಲೀಟ್ ಮಾಡ್ತಾನು. ಇದು ಮೂ ಲಾಸ್ಟ್ ಲಾಸ್ಟ್ ಎಲ್ಲ ನಾ ಪ್ರಾಮಿಸ್ ಮಾಡ್ಲತ್ತೀನಿ. ಇನ್ನು ಮುಂದೆ ವಿಡಿಯೋಸ್ ಮೂರರ ಲಾಸ್ಟ್ ಒಂದು ವಾರ ಅಪ್ಲೋಡ್ ಮಾಡ್ತಾನೆ. ಮತ್ತು ಇನ್ನೊಂದು ಏನು ಬೇಕಂದ್ರೆ ಇನ್ನು ಮುಂದೆ ನೀವು ಇದುವರೆಗೂ ಯಾರ್ಯಾರು ಸಪೋರ್ಟ್ ಮಾಡಿಲ್ಲ, ಪ್ಲೀಸ್ ಹಂಗೆ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ನನಗೆ ಇವಾಗ ಮುನ್ನೂರ ಐವತ್ನಾಲ್ಕು ಮಂದಿ ಸಬ್ಸ್ಕ್ರೈಬರ್ ಅದೀರಿ, ಇದು ನನಗೆ ಹೆಮ್ಮೆ ಐತಿ. ನೀವು ಅಂತಿರ್ಬೋದು, ಇದ್ರ ಸಾಕಷ್ಟು ಜನ ಅನ್ಕೋತಿರ್ಬೋದು ಮುನ್ನೂರ ಐವತ್ನಾಲ್ಕು ಸಬ್ಸ್ಕ್ರೈಬ್ ಅದು ಭಾಳ ಅಲ್ಲ ಅಂತ. ನಾನು ನಿಮ್ಮಂಗೆ ಮೊದಲು ವಿಚಾರ ಮಾಡ್ತೀನಿ, ಸಬ್ಸ್ಕ್ರೈಬ್ ಆಗೋದು ಭಾಳ ಅಲ್ಲ ಅಂತ. ಈ ಚಾನಲ್ದಾಗ ನಾನು ಎರಡು ಮೂ ಎರಡರಿಂದ ಎರಡೂವರೆ ವರ್ಷ ಆತ ನಾನು ಪ್ರಯತ್ನ ಮಾಡ್ತೀನಿ. ಆದ್ರೆ ನನ್ನ ತಲೆಯಾಗಿದ್ದಿದ್ದ ಚಾನಲ್ ತೆಗ್ದಾನಿಡಿದ ನನ್ನ ನನ್ನ ತಲೆಯಾಗಿದ್ದಿದ್ದು ಒಂದೇ, ಅದು ಏನಾಗ್ತೈತೆ ಆಗಲಿ, ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಫ್ಯಾಮ್ಲಿ ಒಳಗೆ ಯಾರಿಗೂ ನಾ ವಿಡಿಯೋ ಒಂದು ಎಷ್ಟು ಒಂದು ಲಿಂಕನ್ನು ಶೇರ್ ಮಾಡಬಾರ್ದು. ಏನೋ ಒಂದು ಪ್ರತಿ ಒಂದು ಸಬ್ಸ್ಕ್ರೈಬು ನನಗೆ ಬಂದ್ರೆ ನನ್ನ ವಿಡಿಯೋ ಇಷ್ಟಪಟ್ಟು ಅವ್ರು ಸಬ್ಸ್ಕ್ರೈಬ್ ಮಾಡ್ಬೇಕು. ಪ್ರತಿ ಒಂದು ಭಾಳ ಜೆನ್ಯೂನ್ಗಾಗಿ ನಾ ಸಬ್ಸ್ಕ್ರೈಬ್ ಪಡಿಬೇಕಂತ ಇದು ಒಂದೇ ತಲೆ ಇಟ್ಕೊಂಡು ಇನ್ನೋರ್ಗು ಯಾರಿಗೂ ಸ ಶೇರ್ ಮಾಡಿಲ್ಲ ವಿಡಿಯೋ. ನನಗಿದು ಒಂದಂದ್ರೂ ಹೆಮ್ಮೆ ಐತಿ. ಈ ಮುನ್ನೂರ ಐವತ್ನಾಲ್ಕಕ್ಕೆ ನಾಲ್ಕು ಪ್ರತಿ ಒಂದು ಸಬ್ಸ್ಕ್ರೈಬು ನಾ ಸ್ವಂತ ಪಡೆದೇನಿ, ಯಾರಿಗೂ ಶೇರ್ ಮಾಡಿಲ್ಲ ಅಂತ ಇದೊಂದು ಭಾಳ ಅಂದ್ರೆ ಭಾಳ ಖುಷಿ ಐತಿ. ಮತ್ತು ಇಟ್ಟು ಹೊಲಸು ವಿಡಿಯೋ ಅಪ್ಲೋಡ್ ಮಾಡ್ರು, ಇಟ್ಟು ಕ್ವಾಲಿಟಿ ಇಟ್ಟು ಹೊಲಸು ಕ್ವಾಲಿಟಿ ಅಪ್ಲೋಡ್ ವಿಡಿಯೋ ಮಾಡ್ರು, ಮುನ್ನೂರ ಐವತ್ನಾಲ್ಕು ಮಂದಿ ನನ್ನ ಸಬ್ಸ್ಕ್ರೈಬ್ ಮಾಡಿ ಇಲ್ಲಿವರೆಗೂ ನನಗೆ ಮೋಟಿವೇಶ್ನಲ್ ಮಾಡ್ಕೊತ ಬಂದಿರಲ್ಲ. ಅವ್ರು ಏನು ಹೇಳ್ಬೇಕಂತ ನನಗೆ ಅರ್ಥ ಆಗುವಂತ, ಅವ್ರು ಏನು ಹೇಳಿದ್ರು ಕಡಿಮೆ ಆಗ್ತೈತಿ. ಹಾಂ, ಇನ್ನು ಈ ಅದು ಇನ್ನೇನು ಲಾಸ್ಟ್ ಹೇಳ್ತಾನೆ, ಇನ್ನು ಮುಂದೆ ಆ ಥರ ನಾನು ಆಗೋದಿಲ್ಲ ಬಿಡೋದಿಲ್ಲ. ಹೈ ಕ್ವಾಲಿಟಿ ವಿಡಿಯೋನ ಅಪ್ಲೋಡ್ ಮಾಡ್ತಾನೆ. ಮತ್ತು ವಾರದಾಗ ಏನೂ ಇಲ್ಲ ನಾಲ್ಕು ಐದಲ್ಲ, ಲಾಸ್ಟ್ ಏನೂ ಇಲ್ಲಂದ್ರೆ ಮಿನಿಮಮ್ ಮೂರು ವಿಡಿಯೋರ ಅಪ್ಲೋಡ್ ಮಾಡ್ತಾನೆ. ಮತ್ತು ಈಗ ನಾಲ್ಕು ತಿಂಗಳಾತ ಅಪ್ಲೋಡ್ ಮಾಡಿಲ್ಲ ವಿಡಿಯೋ. ಹಾಗಾಗಿ ನಾನು ನಿಮಗೆ G T A five upload ವಿಡಿಯೋನ ಇವಾಗ ರೆಡಿ ಮಾಡಿಟ್ಟೀನಿ, ನಿಮ್ಗೆ ಖುಷಿ ಕೊಡ್ಬೇಕಂತ. ಯಾಕಂದ್ರೆ ಜಿ ಟಿ ಎ ಫೈ ಕಮಲಾ ಮತ್ತು ಚೂಚು ಚಾರ್ಲ್ಸನ್ನು ಭಾಳ ಅಂದ್ರೆ ಭಾಳ ಮಂದಿ ಕಮೆಂಟ್ ಮಾಡಿದ್ರಿ. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾ ಪ್ರತಿಯೊಂದು ವಿಡಿಯೋದಾಗ ಹೇಳ್ತೀನಿ, ಯಾವುದು ಗೇಮ್ ಪ್ಲೇ ಬೇಕು ಅದು ಕಮೆಂಟ್ ಮಾಡಿ ಅಂತ ತರೋ ಪ್ರಯತ್ನ ಮಾಡೇ ಮಾಡ್ತೇನೆ ಅಂತ ಹೇಳ್ತಿದ್ದಿ. ಆದ್ರೆ ನಾ ಈ ಪ್ರಯತ್ನ ಮಾಡಿಲ್ಲ ಅಂತ ಅನ್ಕೊಳಕ್ಕೆ ಹೋಗ್ಬೇಡಿ. ಪ್ರತಿ ಒಬ್ರು ಕಮೆಂಟನ್ನು ಗೇಮ್ ಪ್ಲೇನಾರ ಡೌನ್ಲೋಡ್ ಮಾಡಿ ಆ ಪ್ರಯತ್ನ ಮಾಡೀನಿ. ಆದ್ರೆ ನಂದು ಹಳೆ ಕಂಪ್ಯೂಟರ್ ಹಿಂಗಿತ್ತಂದ್ರೆ ಯಾವುದೋ ಒಂದು ಸಣ್ಣ ಗೇಮ್ ಕಮಲ ನಿಮ್ಗೆ ಅನಿಸ್ತಿರ್ಬೋದು ಭಾಳ ದೊಡ್ಡ ಗೇಮ್ ಅಂತ, ಹೆವಿ ಗೇಮ್ ಏನಿಲ್ಲದ ಸಣ್ಣ ಗೇಮ್ ಐತಿ. ಆದ್ರೆ ಅಷ್ಟು ಸಣ್ಣ ಗೇಮ ಒಂದು ಅದು ಬ್ಯಾಡ ಬೇಡ, ಫ್ರೀ ಫೈರ್ ತಗೋರಿ. ಫ್ರೀ ಫೈರ್ ಡೌನ್ಲೋಡ್ ಮಾಡಿ ಇಷ್ಟು ಲ್ಯಾಗ್ ಆಗ್ತೈತೆ, ಇಷ್ಟು ಲ್ಯಾಗ್ ಆಗ್ತೈತೆ ಗೇಮ. ಹಾಗಾಗಿ ನಾ ಇಷ್ಟು ಲ್ಯಾಗ್ ಆಗೋದು ಅಪ್ಲೋಡ್ ಮಾಡಿ ಆದ್ರೆ ನಿಮ್ಗೆ ಏನು ಫಾಯ್ದಾ, ನಿಮ್ಗೆ ಅದು ಭಾಳ ಟೆನ್ಷನ್ ಮಾಡ್ತೈತಿ ಅಂತ ಹಾಗಾಗಿ ನಾ ಅಪ್ಲೋಡ್ ಮಾಡ್ತಿದ್ದಿಲ್ಲ. ಆದ್ರೆ ಪ್ರತಿಯೊಂದು ಗೇಮ್ ಪ್ಲೇನ ಆಡಿ ಬಿಡ್ತಿದ್ನಿ. ಹಾಗಾಗಿ ಇದನ್ನೆಲ್ಲ ತಲೆಯಾಗ ಇಟ್ಕೊಂಡು ನಾ ಒಂದು ದೊಡ್ಡ ಬಜೆಟ್ ಪಿ ಸಿ ಕೂಡ ಇವತ್ತು ತಂದೇನ. ಇವತ್ತು ತಂದೇನ ನಿಮ್ಗೆ ಹೈ ಕ್ವಾಲಿಟಿ ವಿಡಿಯೋ ಕೊಡ್ಬೇಕಂತ ನಿಮಗೆ ಇದನ್ನು ತೋರಿಸೇ ಬಿಡ್ತಾನೆ. ಮೊದಲು ಇದು ಪಿ ಸಿ ನೋಡಿರಿ, ಈ ಪಿ ಸಿ ನೋಡಿ ನಿಮಗೆ ನಂಬಿಕೆ ಬರ್ತೈತಿ. ಹೈ ಬಜೆಟ್ ಪಿ ಸಿನ ನಿಮಗೆ ಇವಾಗ ಆಲ್ರೆಡಿ ತೋರಿಸಿನಿ. ಹಿಂಗಾಗಿ ಇನ್ನು ಮುಂದೆ ಯಾರು ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಈ ಚಾನಲ್ ನಾನು ಕ್ವಿಟ್ ಮಾಡತ್ತಿಲ್ಲ, ಎಂದೂ ಕ್ವಿಟ್ ಮಾಡೋದು ಇಲ್ಲ, ಇದಂತೂ ನಾ ಗ್ಯಾರಂಟಿ ಕೊಡ್ತಾನೆ. ಮತ್ತು ನಿಮ್ಗೆ ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾ ಎಸ್ಪೆಷಲಿ ಹೇಳ್ಬೇಕಂದ್ರೆ ನಾವು ಒಬ್ಬ ಉತ್ತರ ಕರ್ನಾಟಕದವ. ಇನ್ನೂ ಕ್ಲಿಯರ್ ಹೇಳ್ಬೇಕಂದ್ರೆ ಮಲ್ಲು ಜಮಖಂಡಿ ಹುಟ್ಟೂರು ಅಥಣಿ, ಅಥಣಿಯ ನಮ್ಮ ಊರ. ಜಮಖಂಡಿಗೆ ಅಥಣಿಗೆ ಭಾಳ ಏನಿಲ್ಲ, ಒಂದು ನಲ್ವತ್ತು ಕಿಲೋಮೀಟ್ರ್ ಆಗ್ತೈತಿ. ಹಾಗಾಗಿ ನಾ ಇನ್ನು ಮುಂದೆ ಉತ್ತರ ಕರ್ನಾಟಕ ಭಾಷೆ ಒಳಗೆ ಮಾತಾಡ್ಬೇಕಂತ ಕಂಟಿನ್ಯೂ ಮಾಡ್ಬೇಕಂತ ಅನ್ಕೊಂಡಿನಿ. ಆದ್ರೆ ಆದ್ರೆ ನಿಮ್ಗೆ ಏನಾದರೂ ಇನ್ನು next video G T A five ಈಗ ರೆಡಿ ಮಾಡಿಟ್ಟಿನಿ. G T A five video ನಿಮ್ಗೆ ರೆಡಿ ಮಾಡಿಟ್ಟಿನಿ, ಅದನ್ನು ತೋರಿಸ್ತೀನಿ. ಇಲ್ಲಿ ಐತೆ ನೋಡಿರಿ ಜಿ ಟಿ ಎ ಫೈ ವಿಡಿಯೋ, ಇದನ್ನು ಕೂಡ ರೆಡಿ ಮಾಡಿಟ್ಟಿನಿ.
ಓಕೆ, ಇವಾಗ ಜಿ ಟಿ ಫೈ ಕೂಡ ರೆಡಿ ಮಾಡಿಟ್ಟೀನಿ. ಇನ್ನು ನೀವು ಈ ವಿಡಿಯೋಕ್ಕೆ ಏನಾದರೂ ಜಿ ಕೇವಲ ಹತ್ತು ಲೈಕನ್ನು ಕೊಟ್ರೆ ಮರುಕ್ಷಣನ ಮರುಕ್ಷಣನ ನಿಮಗೆ ಈ ಜಿ ಟಿ ಫೈ ಈ ಚಾನಲ್ದಾಗ ಅಪ್ಲೋಡ್ ಮಾಡ್ತೀನಿ. ಯಾಕಂದ್ರೆ ಹತ್ತು ಲೈಕ್ ಯಾಕೆ ಬೇಡತ್ತನಂದ್ರೆ ನೀವು ಮತ್ತೆ ನನಗೆ ಸಪೋರ್ಟ್ ಮಾಡ್ತೀರಿ, ಮತ್ತೆ ನನಗೆ ಉತ್ಸಾಹ ತುಂಬ್ತೀರಿ ಅಂತ ಒಂದು ಸ್ವಲ್ಪ ಮೋಟಿವೇಶ್ನಲ್ ಕೊಟ್ಟಂಗೆ ಆಕತಿ. ಪ್ಲೀಸ್ ಹತ್ತು ಹತ್ತು ಮಂದಿ ಕಮ್ಮಿ ಲೈಕ್ ಮಾಡಿರಿ. ಅಷ್ಟೇ ಅಲ್ಲ, ಮತ್ತು ಸ್ವಲ್ಪ ಒಂದು ನಾಲ್ಕು ಮಂದಿ ಜನ ಕಮೆಂಟ್ ಕೂಡ ಮಾಡಿ, ಏನಾದರೂ ಕಮೆಂಟ್ ಮಾಡಿ ಕಮೆಂಟ್ ಮಾಡಿ ಪ್ರೋತ್ಸಾಹ ತುಂಬಿದಂಗೆ ಆಕತಿ. ನಿಮ್ಮ ಮುಂದೆ ಮರುಕ್ಷಣ ಜಿ ಟಿ ಎ ಫೈ ತರ್ತಾನೆ. ನಿಮ್ಗೆ ಇನ್ನೊಂದು ಏನು ಹೇಳತ್ತೇನಂದ್ರೆ, ಇನ್ನು ಮುಂದೆ ಅಂದ್ರೆ ಈ G T A five already record ಮಾಡೀನಿ. ಉತ್ತರ ಕರ್ನಾಟಕ ನನ್ನ ಒರಿಜಿನಲ್ ಲ್ಯಾಂಗ್ವೇಜ್ದಾಗ, ಒರಿಜಿನಲ್ ಲ್ಯಾಂಗ್ವೇಜ್ ಸ್ಟೈಲ್ದಾಗ ಉತ್ತರ ಕರ್ನಾಟಕದ ರೆಕಾರ್ಡ್ ಮಾಡಿಟ್ಟೀನಿ. ಆ ಆ ವಿಡಿಯೋನ ಫುಲ್ಲಾಗಿ ನೋಡಿರಿ, ಫುಲ್ ನೋಡಿ. ಫುಲ್ ನೋಡಿದ ನಂತರ ನಿಮಗೇನಾದರೂ ನಾ ಮೊದಲಿನ ಗತೆ ಬೆಂಗಳೂರು ಸ್ಟೈಲ್ ಒಳಗೆ ಮಾತಾಡ್ಬೇಕಂದ್ರೆ ಎಸ್ ಅಂತ ಕಮೆಂಟ್ ಎಸ್ ಅಂತ ಕಮೆಂಟ್ ಮಾಡಿರಿ. ಕೇವಲ ಎಸ್ ಅಂತ ಕಮೆಂಟ್ ಮಾಡಿರಿ. ಇನ್ನು ಮುಂದೆ ಈಗ ಜಿ ಟಿ ಎ ಆದ ಕೂಡಲೇ ನಾ ಬೆಂಗಳೂರು ಸ್ಟೈಲ್ದಾಗ ಕಂಟಿನ್ಯೂ ಮಾಡ್ತಾನೆ. ಇಲ್ಲಿ ಬ್ಯಾಡ, ನಮಗೆ ಇದು ಉತ್ತರ ಕರ್ನಾಟಕದಾಗ ನಮ್ಗೆ ಇಷ್ಟ ಆಗೈತಿ, ಉತ್ತರ ಕರ್ನಾಟಕದಾಗ ನೀನು ಮುಂದೆ ಮಾತಾಡಂತ ಅನ್ನೋರು ಇದ್ರೆ ಸಿ ಅಂತ ಕಮೆಂಟ್ ಮಾಡಿರಿ. ಸಿ ಅಂತ ಕಮೆಂಟ್ ಮಾಡಿರಿ ಅಂದ್ರೆ ನಾ ಜಿ ಟಿ ಎ ಆದ ಕೂಡಲೇ ನೆಕ್ಸ್ಟ್ ವಿಡಿಯೋ ಯಾವ್ಯಾವ ಅಪ್ಲೋಡ್ ಮಾಡ್ತಾನಲ್ಲ ಬೆ ಉತ್ತರ ಕರ್ನಾಟಕದಾಗ ಮಾತಾಡ್ತಾನೆ. ಮತ್ತು ನಿಮ್ಮ ಯಾವ ಬಿಟ್ಟೈತಿ ಇವಾಗ ಪ್ಲೀಸ್ ಕಮೆಂಟ್ ಮಾಡಿರಿ. ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ ಮತ್ತು ಪ್ಲೀಸ್ ಹತ್ತು ಲೈಕ್ ಮಾಡಿರಿ. ಇನ್ನೊಂದು ನಿಮ್ಮ ಲಾಸ್ಟ್ ಲಾಸ್ಟ್ ಫೈನಲ್ ಹೇಳ್ತಾನೆ, ಜಿ ಟಿ ಫೈ ಎಷ್ಟು ದೊಡ್ಡ ಗೇಮ್ ಅಂತ ನಿಮ್ಗೆ ಗೊತ್ತೈತಿ. ಇನ್ನೂ ಕ್ಲಿಯರ್ ಒಳಗೆ ಹೇಳ್ಬೇಕಂದ್ರೆ ಇವಾಗ ಏನೇನೋ ನಾವೊಂದು ಮೊದಲು ಒಂದು ಕೀಪ್ಯಾಡ್ ಕೀಪ್ಯಾಡ್ ಅಂದ್ರೆ ಕೀಪ್ಯಾಡ್ ಮೊಬೈಲ್ದಾಗ ನನಗೆ ಒತ್ತಾಡಕ್ಕೆ ಬರ್ತಿದ್ದಿಲ್ಲ, ವರ್ಕ್ ಮಾಡಕ್ಕೆ ಬರ್ತಿದ್ದಿಲ್ಲ ಅಂಥವ್ರು ಇವಾಗ ತಿಂಗಳ ಹತ್ತು ಐಫೋನ್ ತೊಗೊಳಟ್ ರೊಕ್ಕ ನನ್ನ ನಂತರ ಬರ್ತಾವ. ದೊಡ್ಡ ದೊಡ್ಡ ಹಿಂದಿ ಯೂಟ್ಯೂಬರ್ ಏನು ಹೇಳ್ತಾರೋ ಆ ದೊಡ್ಡ ದೊಡ್ಡ ಯೂಟ್ಯೂಬರ್ನ ಇಲ್ಲಿದಿಂದ ಇಲ್ಲಿ ಕರ್ಕೊಂಡೋಗಿದ್ದ ಇದೇ ಜಿ ಟಿ ಎ ಫೈ, ಇದೇ G T A five game. ಕನ್ನಡದಾಗ ಮೊದಲ ಬಾರಿಗೆ G T A five video ಈ ka tech gamer ತರತಾನಂದ್ರೆ ತಪ್ಪಾಗಂಗಿಲ್ಲ. ಯಾಕಂದ್ರೆ ನೀವು ನೋಡಿರ್ಬೋದ, ಇವಾಗ ಸರ್ಚ್ ಮಾಡಿ ನೋಡ್ರೆ ಯೂಟ್ಯೂಬ್ದಾಗ ಕನ್ನಡ ಜಿ ಟಿ ಎ ಫೈ ಕನ್ನಡದಾಗ ಸಾಕಷ್ಟು ಜನ ತಂದಾರ, ಲೈವ್ ತಂದಾರ, ನಾರ್ಮಲ್ ಗೇಮ್ ಪ್ಲೇ ತಂದಾರ. ಇದುವರೆಗೂ ಯಾರಿಗೂ ಸ್ಟೋರಿ ಮೋಡ್ನೊಂದಿಗೆ ಸ್ಟೋರಿ ಅದ್ರಾಗ ಸ್ಟೋರಿ ಕ ಕ್ರಿಯೇಟ್ ಮಾಡಿ ಇದುವರೆಗೂ ಯಾರ್ಯಾರು ತಗೊಂಡು ಬಂದಿಲ್ಲ. ಈ ಈ ನಿಮ್ಮ ka tech gamer ತರತನ ಅಂತ ಹೇಳಿ ತಪ್ಪಾಗಂಗಿಲ್ಲ. ಇವಾಗ ನೆಕ್ಸ್ಟ್ ವಿಡಿಯೋ ಬರೋ ಸ್ಟೋರಿ ಮೋಡ್ನೊಂದಿಗೆ ಐತಿ. ಮತ್ತು ನಾ ಗೇಮ್ ಪ್ಲೇ ಸ್ಟಾರ್ಟ್ ಆಗಿ ಮೊದಲ ಮೂರು ನಿಮಿಷ ನಾಲ್ಕು ನಿಮಿಷ ನಾನು ಮಾತಾಡಿಲ್ಲ. ಯಾಕಂದ್ರೆ ಅತ್ತ ಅಟ್ ಅದ್ಭುತ ನಾಲ್ಕು ನಿಮಿಷ ಸೀನ್ ಮೂಡಿ ಬಂದೈತಿ. ಅಲ್ಲಿ ನಾನು ಕಮೆಂಟ್ರಿ ಮಾಡ್ರೆ ನಿಮ್ಗೆ ಮಾತಾಡಿದ್ರೆ ಡಿಸ್ಟರ್ಬ್ ಆಗೋದೇನಂತ ನಾನು ಮಾತಾಡಿಲ್ಲ. ಮೊದಲು ನೋಡ್ರಿ, ಅದಾದ ನಂತರ ನಾ ಮಾತಾಡೋಕೆ ಸ್ಟಾ ಪ್ರಾರಂಭ ಮಾಡ್ತಾನೆ ಇಂಥ ಪ್ರಾರಂಭ ಮಾಡ್ತಾನೆ. ಲಾಸ್ಟ್ ಹೋಗಿ ಅಂತ ಲಾಸ್ಟ್ ತನಕ ಎಂಡಿಂಗ್ವರೆಗೂ ನಾನು ಸ್ವಲ್ಪ ಸಿಟಿ ತೋರ್ಸೇನಿ. ಫಸ್ಟ್ ಗೇಮ್ ಪ್ಲೇ ಐತೆ. ನಾನು ಯಾರ್ಯಾರೆಲ್ಲ ಜಿ ಟಿ ಎ ಆಲ್ರೆಡಿ ನೋಡಿರಿ, ಸಿಟಿ ನೋಡಿರ್ಲ. ಆ ಈ ನೆಕ್ಸ್ಟ್ ಬರೋ ವಿಡಿಯೋದಾಗ ಲಾಸ್ಟ್ ಐದು ನಿಮಿಷ ಇರ್ತಾ ಒಂದು ಅದ್ಭುತವಾದ ಒಂದು ಟ್ವಿಸ್ಟ್ ಐತಿ. ಲಾಸ್ಟ್ ಐದು ನಿಮಿಷ ಇರ್ತಾ ಫಾರ್ವರ್ಡ್ ಮಾಡಿರಿ, ಫಾರ್ವರ್ಡ್ ಮಾಡಿ ನೋಡಿರಿ. ಲಾಸ್ಟ್ ಅದ್ಭುತ ಲಾಸ್ಟ್ ಅದ್ಭುತವಾದ ಒಂದು ಅದ್ಭುತ ಟ್ವಿಸ್ಟ್ ಐತಿ. ಆ ಟ್ವಿಸ್ಟ್ನ ಪ್ಲೀಸ್ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಇಡೀ ಗೇಮ್ ಪ್ಲೇ ಮಿಸ್ ಮಾಡ್ಕೊಂಡ್ರು ಆ ಟ್ವಿಸ್ಟ್ ಅಂತೂ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈಗ ವಿಡಿಯೋಕ್ಕೆ ಪ್ಲೀಸ್ ಟೆನ್ ಲೈಕ್ ಮಾಡಿರಿ, ನಾನು ಪ್ರೋತ್ಸಾಹ ತುಂಬ್ರಿ.
ಮರುಕ್ಷಣ ಜಿ ಟಿ ಎ ಫೈವ್ ನಿಮ್ಮ ಮುಂದೆ ಬರ್ತೈತಿ. ಮತ್ತು ಇಲ್ಲಿವರೆಗೆ ಯಾರ್ಯಾರು ಸಪೋರ್ಟ್ ಮಾಡಿಲ್ಲ, ಇನ್ನು ಮುಂದೆ ಹಂಗೆ ಸಪೋರ್ಟ್ ಮಾಡ್ಕೋದು ಮಾಡ್ತಾ ಹೋಗ್ರಿ ಅಂತ ಹೇ ಇಷ್ಟಂತೂ ಕೇಳ್ಕೊತಾನ. ಮತ್ತು ಇದು ಅಷ್ಟಲ್ಲ, ಜಿ ಟಿ ಎ ಫೈ ಆದ ಕೂಡಲೇ ಚೂಚು ಚಾಲ್ಸ ಕಮಲ ಇನ್ನೂ ಥರ next level high quality next level game play ನಿಮ್ಮ ಮುಂದೆ ಬರ್ತಾವ. ಇಷ್ಟು ಹೇಳ್ತಾ ನಾನು ಮಾತು ಮುಗಿಸ್ತಾನ. ಮತ್ತೆ ಸಿಗೋಣ ನೆಕ್ಸ್ಟ್ ಲೆವೆಲ್ ಗೇಮ್ ಪ್ಲೇ ಅನ್ನಾವತ್ತು ವಿಡಿಯೋದಾಗ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್ ಕರ್ನಾಟಕ.